ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾನು ಬಯಸ್ತೇನೆ. ತಮಗೆ ತಿಳಿದ ಹಾಗೆ ನಾವೆಲ್ಲರೂ ಇಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದೇವೆ. ಬಹುಶಃ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಭಾರತ ಗುರುತಿಸಲ್ಪಟ್ಟಿದೆ. ಬಹುಶಃ ನಾವು ಇಂದು ನಮ್ಮ ಗ್ರಾಮಗಳಲ್ಲಿ ನಡೆಸುತ್ತಿರುವ ನೆಮ್ಮದಿಯ ಜೀವನ, ಶಾಂತತೆಯ ಪರಿಸರ ಇವೆಲ್ಲವೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಫಲ ಆಗಿದೆ ಎಂದು ನಾವೆಲ್ಲರೂ ತಪ್ಪದೇ ಭಾವಿಸಬೇಕಾಗಿದೆ. ವಿಶ್ವದ ಹಲವಾರು ಸರ್ಕಾರಗಳ ಮಾದರಿಯಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ಆಡಳಿತ ಉತ್ಕೃಷ್ಟವಾದಂಥ, ಅತ್ಯಂತ ಶ್ರೇಷ್ಠವಾದಂಥ, ಜನಸ್ನೇಹಿಯಾದಂಥ, ಜನಕಲ್ಯಾಣ ಪರವಾದಂಥ ಒಂದು ವ್ಯವಸ್ಥೆ ಎಂದು ಗುರುತಿಸಲ್ಪಟ್ಟಿದೆ ಮತ್ತು ಜಗತ್ತಿನಾದ್ಯಂತ ಗೌರವಿಸಲ್ಪಟ್ಟಿದೆ. ಬಂಧುಗಳೇ, ಏನು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂತು, ಅಂದಿನಿಂದ ಅಧಿಕಾರಕ್ಕೆ ಬಂದಂಥ ಹಲವಾರು ಸರ್ಕಾರಗಳು ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಗ್ರಾಮೀಣ ಜನರ ಬದುಕನ್ನು ಹಸನ ಮಾಡಲು, ಅವರ ಜೀವನ ಗುಣಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ನೂರಾರು ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಇದು ತಮಗೆ ತಿಳಿದ ವಿಷಯವೂ ಕೂಡ ಆಗಿದೆ. ಆದಾಗ್ಯೂ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಮಹತ್ತರ ಕ್ರಾಂತಿಕಾರಕ ಬದಲಾವಣೆಯನ್ನು ತರುವ ದೂರದೃಷ್ಟಿಯಿಂದ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯ ಆಶಯಗಳನ್ನು ಈಡೇರಿಸುವ ಒಂದು ಉದ್ದೇಶದಿಂದ ಕರ್ನಾಟಕದ ಇಂದಿನ ಸರ್ಕಾರ ಮತ್ತೊಂದು ಕ್ರಾಂತಿಕಾರಕ ಹೆಜ್ಜೆಯನ್ನು ಇಟ್ಟಿದೆ. ಬಹುಶಃ ಆ ಕ್ರಾಂತಿಕಾರಿಕ ಅಭಿವೃದ್ಧಿಯ ಹೆಜ್ಜೆ ಏನು ಎಂಬತಕ್ಕಂಥದ್ದನ್ನು ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡೋದಕ್ಕೆ ನಾನು ಬಯಸ್ತೇನೆ. ಮತ್ತು ಇದರಲ್ಲಿ ನಿಮ್ಮ ಪಾತ್ರವೇನು, ನಿಮ್ಮ ಜವಾಬ್ದಾರಿ ಏನು ಹಾಗೂ ನಾವು ಮಾಡಬೇಕಾಗಿರ್ತಕ್ಕಂಥ ಪ್ರಮುಖ ಕರ್ತವ್ಯಗಳೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ಬೆಳಕನ್ನು ಚೆಲ್ಲೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಪಂಚಾಯತ್ ರಾಜ್ ವ್ಯವಸ್ಥೆ ಎಂಬತಕ್ಕಂಥದ್ದು ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣವಷ್ಟೇ. ಏನು ಪ್ರಜಾಪ್ರಭುತ್ವ ಜನರಿಗಾಗಿ, ಜನರಿಂದ, ಜನರಿಗೋಸ್ಕರ ಎಂಬತಕ್ಕಂಥ ಧ್ಯೇಯವನ್ನು ಇಟ್ಟುಕೊಂಡಿದೆ. ಹಾಗೆಯೇ ಆಡಳಿತ, ಆರ್ಥಿಕ ಇತ್ಯಾದಿ ಕಾರ್ಯಕ್ರಮಗಳನ್ನು ವಿಕೇಂದ್ರೀಕರಣಗೊಳಿಸಿ ಗ್ರಾಮೀಣ ಜನತೆಯ ತಳಹಂತದವರೆಗೂ ತಲುಪಿಸುವ ಒಂದು ಪ್ರಯತ್ನವೇ ಪಂಚಾಯತ್ ರಾಜ್ ವ್ಯವಸ್ಥೆ. ಭಾರತದ ಸಂವಿಧಾನಕ್ಕೆ 73ನೇ ತಿದ್ದುಪಡಿಯನ್ನು ತರುವ ಮೂಲಕ ರಾಷ್ಟ್ರಾದ್ಯಂತ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಇಂದು ಜಾರಿಗೆ ತರಲಾಗಿದೆ. ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ರಾಷ್ಟ್ರದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸದೃಢತೆ, ಸುಭದ್ರತೆ, ಸುರಕ್ಷರತೆ ಹಾಗೂ ಸುಸ್ಥಿರತೆಯನ್ನು ತಂದುಕೊಡುವ ಪ್ರಯತ್ನ ಆಗಿದೆ ಮತ್ತು ದೇಶಾದ್ಯಂತ ಏಕರೂಪವಾದಂಥ ವ್ಯವಸ್ಥೆಯನ್ನು ತರುವ ಮೂಲಕ ಸಾಮಾಜಿಕ ನ್ಯಾಯ, ಶೀಘ್ರಗತಿಯಲ್ಲಿ ಆರ್ಥಿಕ ಅಭಿವೃದ್ಧಿ ಮತ್ತು ಸಂಪನ್ಮೂಲಗಳನ್ನು ಸಮನಾಗಿ ಎಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ ಹಂಚುವ ಪ್ರಕ್ರಿಯೆ ಇಂದು ನಡೀತಾ ಇದೆ. ಈ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ 10 ಹಲವಾರು ಮಹತ್ತರ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾ ಬಂದಿದೆ. ಗ್ರಾಮ ಪಂಚಾಯಿತಿಗಳಿಗೆ ಕೇವಲ ಸಂಪನ್ಮೂಲಗಳನ್ನು ಒದಗಿಸುವುದೇ ಅಲ್ಲದೆ ಸಂಪನ್ಮೂಲಗಳ ಜೊತೆಗೆ ಕರ್ತವ್ಯಗಳನ್ನು ಹಾಗೂ ಆ ಕರ್ತವ್ಯಗಳನ್ನು ನೆರವೇರಿಸಲು ಅಗತ್ಯವಾದ ಸಿಬ್ಬಂದಿ ವರ್ಗದವರನ್ನು ಕೂಡ ನೇಮಿಸತಕ್ಕಂಥ ಪ್ರಕ್ರಿಯೆ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಗ್ರಾಮೀಣ ಅಭಿವೃದ್ಧಿ ಎಂಬತಕ್ಕಂಥ ಪರಿಕಲ್ಪನೆ ಇಂದಿನದೇನಲ್ಲ. ನೂರಾರು ವರ್ಷಗಳ ಹಿಂದಿನಿಂದಲೂ ನಮ್ಮ ಗ್ರಾಮಗಳ ಏಳಿಗೆಗಾಗಿ ಗ್ರಾಮದ ಜನತೆ ತಮ್ಮ ಆಶಯಗಳನ್ನು ವ್ಯಕ್ತಪಡಿಸುತ್ತಾ ಬಂದಿರುತ್ತಾರೆ. ಗ್ರಾಮದ ಬದುಕು ಮತ್ತು ನಗರದ ಬದುಕಿನ ನಡುವೆ ಹಲವಾರು ವ್ಯತ್ಯಾಸಗಳನ್ನು ಗಮನಿಸಿ ಈ ತಾರತಮ್ಯಗಳನ್ನು ನಿವಾರಿಸುವ ದೃಷ್ಟಿಯಿಂದ ಗ್ರಾಮ ಮತ್ತು ನಗರಗಳ ವ್ಯಾಪ್ತಿಯಲ್ಲಿನ ಅಭಿವೃದ್ಧಿ ಏಕರೂಪವಾಗಿರಬೇಕು ಎಂಬತಕ್ಕಂಥ ಅಭಿವೃದ್ಧಿಯ ಒಂದು ಪರಿಕಲ್ಪನೆ ಇಂದು ಸಾಕಾರಗೊಳಿಸಲು ಕರ್ನಾಟಕ ಸರ್ಕಾರವು ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993ಕ್ಕೆ ಮಹತ್ತರವಾದ ಎರಡನೇ ತಿದ್ದುಪಡಿಯನ್ನು ತರುವ ಮೂಲಕ ಗ್ರಾಮೀಣ ಜನತೆಯ ಕನಸನ್ನು ನನಸು ಮಾಡಲು ಇಟ್ಟಂತಹ ಒಂದು ದಿಟ್ಟ ಕ್ರಾಂತಿಕಾರಕ ಹೆಜ್ಜೆಯಾಗಿದೆ.
ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು 73ನೇ ತಿದ್ದುಪಡಿಯ ಮೂಲಕ ಒಂದು ಸಾಮಾಜಿಕ ಸಮಾನತೆಯ ಮೌನ ಕ್ರಾಂತಿ ಎಂದು ಕರೆಯಲ್ಪಟ್ಟರೆ, ಕರ್ನಾಟಕ ಸರ್ಕಾರ ಇಂದು ಅನುಷ್ಠಾನಗೊಂಡಂತಹ ಎರಡನೇ ತಿದ್ದುಪಡಿಯ ಅಂಶಗಳು ಗ್ರಾಮೀಣ ಪ್ರದೇಶದಲ್ಲಿ ಮೌನ ಅಭಿವೃದ್ಧಿಯ ಕ್ರಾಂತಿಗೆ ಅಡಿಪಾಯ ಆಗುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಇಂದು ಹೆಚ್ಚಾಗಿದೆ. ಸರ್ಕಾರವು ಶಾಸನದ ಮೂಲಕ ಅಧಿಕಾರವನ್ನು ಜನರ ಕೈಗೆ ಮತ್ತು ಗ್ರಾಮ ಪಂಚಾಯಿತಿಯ, ಜಿಲ್ಲಾ ಪಂಚಾಯಿತಿಯ, ತಾಲೂಕು ಪಂಚಾಯಿತಿಯ ಸದಸ್ಯರ ಕೈಗೆ ನೀಡಲಾಗಿದೆ. ಆ ಶಾಸನವನ್ನು ಜಾರಿಗೊಳಿಸತಕ್ಕಂಥ ಗುರುತರವಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ನಾವು ಇಂದು ಇಲ್ಲಿ ಚರ್ಚಿಸ್ತಕ್ಕಂಥ ವಿಷಯಗಳು ನಮ್ಮ ಪಾತ್ರವೇನು ನಮ್ಮ ಗ್ರಾಮದ ಅಭಿವೃದ್ಧಿಯಲ್ಲಿ. ಬಹುಶಃ ಇಂದಿನ ದಿನದವರೆಗೂ ಗ್ರಾಮೀಣ ಜನರನ್ನು ನಿಮಗೆ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕು ಎಂಬತಕ್ಕಂಥ ಪ್ರಶ್ನೆ ಮಾಡುವ ವಾತಾವರಣವೇ ಇರಲಿಲ್ಲ. ಒಂದೊಮ್ಮೆ ಗ್ರಾಮೀಣ ಜನತೆ ನಮಗೆ ನಮ್ಮ ಗ್ರಾಮಕ್ಕೆ ಇಂತಹ ಸೌಲಭ್ಯಗಳು ಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸಲು ಅನುಕೂಲಕರವಾದಂಥ ವೇದಿಕೆಯೂ ಕೂಡ ಇರಲಿಲ್ಲ. ಆದರೆ ಪ್ರಸ್ತುತ ಸರ್ಕಾರ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮಕ್ಕೆ ತಂದಂತಹ ಮಹತ್ತರವಾದಂಥ ಎರಡನೇ ತಿದ್ದುಪಡಿಯ ಮೂಲಕ ಗ್ರಾಮ ಸಭೆಗಳನ್ನು ಹೆಚ್ಚು ಬಲಿಷ್ಠಗೊಳಿಸಲಾಗಿದೆ, ಸದೃಢಗೊಳಿಸಲಾಗಿದೆ. ಗ್ರಾಮೀಣ ಜನತೆಯ ಆಸೆ, ನಿರೀಕ್ಷೆ, ಆಕಾಂಕ್ಷೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಗ್ರಾಮ ಸಭೆ ಎಂಬತಕ್ಕಂಥ ವಿಷಯಕ್ಕೆ ತಂದಂಥ ತಿದ್ದುಪಡಿ 3E ಎಂಬತಕ್ಕಂಥದ್ದು ಗ್ರಾಮೀಣ ಜನತೆಯ ಕನಸನ್ನು ನನಸು ಮಾಡುವಲ್ಲಿ ಇಟ್ಟಂತಹ ಒಂದು ದಿಟ್ಟ ಹೆಜ್ಜೆಯಾಗಿದೆ. ಹಾಗಾಗಿ ಈ ಕನಸನ್ನು ನೆರವೇರಿಸಿಕೊಳ್ಳಬೇಕಾದಲ್ಲಿ ನಾವು ಮಾಡಬೇಕಾದ ಹತ್ತು ಹಲವು ಜವಾಬ್ದಾರಿಗಳು ಇದೆ. ಬಹುಶಃ ಈ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸಿದ್ದೇ ಆದಲ್ಲಿ ನಾವು ಕಂಡಂತಹ ನಮ್ಮ ಗ್ರಾಮದ ಅಭಿವೃದ್ಧಿ, ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ನಾಂದಿಯಾಗುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ಬಂಧುಗಳೇ, ತಾವು ತಮ್ಮ ತಮ್ಮ ವಾರ್ಡ್ಗಳಲ್ಲಿರಬಹುದು, ತಮ್ಮ ಜನವಸತಿಗಳಲ್ಲಿರಬಹುದು ಅಥವಾ ತಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರಬಹುದು, ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಬೇಕು ಎಂಬುದರ ಬಗ್ಗೆ ಸ್ಪಷ್ಟ ಕಲ್ಪನೆ, ಸ್ಪಷ್ಟ ಚಿಂತನೆ ಹಾಗೂ ಜನಪ್ರತಿನಿಧಿಗಳೊಂದಿಗೆ ನಿರ್ದಿಷ್ಟವಾದ ಸಮಾಲೋಚನೆಗಳ ಮೂಲಕ ನಿಮ್ಮ ಗ್ರಾಮದ ಅಭಿವೃದ್ಧಿ ಯೋಜನೆಯನ್ನು ಸಿದ್ಧಪಡಿಸಬೇಕಾಗಿದೆ. ಹಾಗಾಗಿಯೇ ಸುಂದರವಾದ ಕಾರ್ಯಕ್ರಮಗಳ ಮೂಲಕ ನಿಮ್ಮ ಮನೆ ಮತ್ತು ಮನವನ್ನು ತಲುಪುವ ಒಂದು ಕೆಲಸವನ್ನು ಈ ಸಂಸ್ಥೆ ಮತ್ತು ಸರ್ಕಾರದ ನಿರ್ದೇಶನದಂತೆ ಮಾಡಲ್ಪಡಲಾಗುತ್ತಿದೆ. ನಮ್ಮ ಗ್ರಾಮ ನಮ್ಮ ಯೋಜನೆ.
ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂತಹ ಅತ್ಯುದ್ಭುತವಾದಂತಹ ಒಂದು ಕ್ರಾಂತಿಕಾರಕ ಅಭಿವೃದ್ಧಿಯ ಒಂದು ಅಧ್ಯಾಯ ಇಂದು ಪ್ರಾರಂಭವಾಗುತ್ತಿದೆ. ಹಿಂದಿನ ದಿನಗಳಲ್ಲಿ ತಾವು ಸಿದ್ಧಪಡಿಸಿದ ಕ್ರಿಯಾಯೋಜನೆಗಳಲ್ಲಿ ಕೆಲವು ಕಾರ್ಯಕ್ರಮಗಳು ಅನುಷ್ಠಾನಗೊಂಡು ಕೆಲವು ಕಾರ್ಯಕ್ರಮ ಅನುಷ್ಠಾನಗೊಳ್ಳದೆ ನಿಮಗೆ ಇದ್ದಂತಹ ಸಂಶಯ, ನಾವು ಮಾಡುವ ಕ್ರಿಯಾಯೋಜನೆಗಳು ಅಥವಾ ನಾವು ಮಾಡುವ ಯೋಜನೆಗಳು ಅನುಷ್ಠಾನಗೊಳ್ಳದೆ ನಿಷ್ಫಲವಾಗಿರತಕ್ಕಂಥ ಅಥವಾ ಯಾವುದೇ ಕಾರ್ಯಾನುಷ್ಠಾನವಾಗದೇ ಇರತಕ್ಕಂತಹ ಸಂದರ್ಭಗಳಲ್ಲಿ ತಮ್ಮ ಮನಸ್ಸಿಗೆ ಬೇಸರವಾಗಿರತಕ್ಕಂಥ ಅಂಶಗಳು ಇರಬಹುದು. ಆದಾಗ್ಯೂ ಇಂದು ಜಾರಿಗೆ ತರಲ್ಪಡುತ್ತಿರುವ ಈ ಕಾಯಿದೆಯ ಅಂಶ ನಿಮಗೆ ಹೆಚ್ಚಿನ ಶಕ್ತಿಯನ್ನು, ಚೈತನ್ಯವನ್ನು, ಸಂಕಲ್ಪ ಶಕ್ತಿಯನ್ನು ತಂದುಕೊಡುತ್ತಿದೆ. ಕಾರಣವಿಷ್ಟೇ, ಇಂದು ನಿಮಗೆ ಕಾನೂನಾತ್ಮಕವಾದಂಥ ಬಲವನ್ನು ನೀಡಲಾಗುತ್ತಿದೆ. ಆ ಕಾನೂನಾತ್ಮಕ ಬಲ ನಿಮ್ಮ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಸಂಪೂರ್ಣ ಸಹಕಾರಿಯಾಗುತ್ತದೆ. ಹಾಗಾಗಿ ಈ ಯೋಜನಾ ತಯಾರಿಕೆ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ಜಿಲ್ಲಾ ಪಂಚಾಯಿತಿಯ ಸದಸ್ಯರವರೆಗೂ ಹಾಗೂ ಗ್ರಾಮದ ಸಮಸ್ತ ಜನತೆ ಈ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ತೊಡಗಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಒಂದೊಮ್ಮೆ ಜನತೆ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗದೇ ಇದ್ದಲ್ಲಿ, ಆಸಕ್ತಿ ತೋರದೇ ಇದ್ದಲ್ಲಿ, ಕರ್ನಾಟಕ ಸರ್ಕಾರವು ತಂದಿರತಕ್ಕಂತಹ ಈ ಮಹತ್ತರವಾದ ಬದಲಾವಣೆ, ಈ ಮಹತ್ತರವಾದಂಥ ಒಂದು ಅಭಿವೃದ್ಧಿಯ ಒಂದು ಹೊಸ ದಿಕ್ಸೂಚಿಗೆ ತಣ್ಣೀರೆರಚಿದಂತಾಗುತ್ತದೆ. ಹಾಗಾಗಿ ಗ್ರಾಮ ಸಭೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಬುನಾದಿ, ಇದೊಂದು ಅಡಿಪಾಯ. ಇಂದೇನಾದರೂ ಪಂಚಾಯತ್ ರಾಜ್ ವ್ಯವಸ್ಥೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕಾದಲ್ಲಿ ಅಥವಾ ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸಬೇಕಾದಲ್ಲಿ ಗ್ರಾಮ ಸಭೆಯ ಮಹತ್ವ ಬಹಳದ್ದಾಗಿದೆ. ಹಾಗಾಗಿ ಗ್ರಾಮ ಸಭೆಯ ಸದಸ್ಯರೆಲ್ಲರೂ, ಅಂದರೆ ಆ ಗ್ರಾಮದಲ್ಲಿ ನೋಂದಾಯಿಸಲ್ಪಟ್ಟ ಪ್ರತಿಯೊಬ್ಬ ಮತದಾರರು ಕೂಡ ಗ್ರಾಮ ಸಭೆಯ ಸದಸ್ಯರಾಗಿರುತ್ತಾರೆ. ಹಾಗಾಗಿ ಇಡೀ ಸಮಸ್ತ ಗ್ರಾಮವೇ ತಮ್ಮ ಗ್ರಾಮದ ಯೋಜನೆಯನ್ನು ರೂಪಿಸಿ ಅದು ಅನುಷ್ಠಾನ ತರುವಲ್ಲಿ, ಅದರ ಮೇಲ್ವಿಚಾರಣೆ ಮಾಡುವಲ್ಲಿ, ಅದು ಎಷ್ಟರ ಮಟ್ಟಿಗೆ ತಮಗೆ ಉಪಯುಕ್ತವಾಗಿದೆ ಎಂದು ಮೌಲ್ಯಮಾಪನ ಮಾಡುವಲ್ಲಿ ಕೂಡ ತಮಗೆ ತುಂಬ ಶಕ್ತಿಯನ್ನು ತುಂಬುವಂತಹ ಕಾನೂನಾತ್ಮಕ ಬದಲಾವಣೆಗಳು ಇಂದು ಸೇರಿಸಲ್ಪಟ್ಟಿವೆ. ಹಾಗಾಗಿ ಬಂಧುಗಳೇ, ಹಿಂದಿನ ದಿನಗಳ ಕಹಿ ನೆನಪುಗಳನ್ನು ನೆನಪಿಸಿಕೊಳ್ಳದೆ ಇಂದು ಮಾಡಬೇಕಾದಂಥ ನಮ್ಮ ಕರ್ತವ್ಯದ ಕಡೆಗೆ ನಾವು ಹೆಚ್ಚು ಜಾಗೃತರಾಗೋಣ. ಹಾಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು ಬಹಳ ಜವಾಬ್ದಾರಿಯುತವಾಗಿ ಜನವಸತಿಗಳಿಗೆ ಭೇಟಿ ಕೊಟ್ಟು ತಮ್ಮೊಂದಿಗೆ ಚರ್ಚಿಸಿ, ತಮ್ಮೊಂದಿಗೆ ಸಮಾಲೋಚಿಸಿ ನಿಮ್ಮ ಜನವಸತಿಗೆ ಯಾವ ಯಾವ ಮೂಲಭೂತ ಸೌಕರ್ಯಗಳನ್ನು ಅಗತ್ಯತೆ ಇದೆ ಎಂಬುದನ್ನು ಪಟ್ಟಿ ಮಾಡುವ ಸಂದರ್ಭದಲ್ಲಿ ತಾವು ಸಕ್ರಿಯವಾಗಿ ಆ ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಕನಸುಗಳನ್ನು ಅಲ್ಲಿ ವ್ಯಕ್ತ ಮಾಡಬೇಕಾಗಿ ನಾನು ವಿನಂತಿಸುತ್ತೇನೆ. ಗ್ರಾಮ ಪಂಚಾಯಿತಿ ಸದಸ್ಯರಾದರೂ ತಮ್ಮ ತಮ್ಮ ಜನವಸತಿಗಳಿಗೆ ತಾವೇ ಅಧ್ಯಕ್ಷರಿದ್ದಂತೆ, ತಮ್ಮ ವಾರ್ಡುಗಳಿಗೆ ತಾವೇ ಅಧ್ಯಕ್ಷರಿದ್ದಂತೆ. ಹಾಗಾಗಿ ತಮ್ಮ ಜವಾಬ್ದಾರಿ ಎರಡನೇ ತಿದ್ದುಪಡಿಯ ಮೂಲಕ ತಮ್ಮ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸಲಾಗಿದೆ. ತಾವು ಜನವಸತಿಗಳಿಗೆ ಭೇಟಿ ನೀಡಿದಾಗ ಜನವಸತಿಯಲ್ಲಿರುವ ಪ್ರತಿಯೊಂದು ಕುಟುಂಬದ ಅಗತ್ಯತೆಗಳನ್ನು ದಯವಿಟ್ಟು ಅವರೊಡನೆ ಚರ್ಚಿಸಿ ಅವರಿಗೆ ಯಾವ ಯೋಜನೆಯಡಿ ಯಾವ ಸೌಲಭ್ಯವನ್ನು ತಲುಪಿಸಬಹುದೆಂಬ ಬಗ್ಗೆ ಪಟ್ಟಿ ಮಾಡಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಬಹುಶಃ ಅಭಿವೃದ್ಧಿ ಎಂದರೆ ಇಂದಿನ ಬಹುತೇಕ ಜನರ ಪರಿಕಲ್ಪನೆ ರಸ್ತೆ, ಚರಂಡಿ, ನೀರು, ಬೀದಿ ದೀಪ ಇತ್ಯಾದಿಗೆ ಸೀಮಿತವಾಗಿದೆ. ಆದರೆ ಅಭಿವೃದ್ಧಿ ಎಂಬತಕ್ಕಂಥದ್ದು ಕೇವಲ ಮೂಲಭೂತ ಸೌಕರ್ಯಗಳಿಗೆ ಮಾತ್ರ ಸೀಮಿತವಾಗದೆ ಹತ್ತು ಹಲವಾರು ಮಾನವ ಅಭಿವೃದ್ಧಿ ಸೂಚ್ಯಂಕಗಳನ್ನು ಒಳಗೊಂಡಿದೆ. ಹಾಗಾಗಿ ಅಭಿವೃದ್ಧಿಯ ವಿಸ್ತಾರ, ಅಭಿವೃದ್ಧಿಯ ಆಳ, ಅದರ ವೈಶಾಲ್ಯತೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಪ್ರತಿಯೊಂದು ಕುಟುಂಬದ ಆರೋಗ್ಯದ ವಿಚಾರಗಳಿರಬಹುದು, ಶೈಕ್ಷಣಿಕ ವಿಚಾರಗಳಿರಬಹುದು, ಸಾಂಸ್ಕೃತಿಕವಾದಂಥ ವಿಚಾರಗಳಿರಬಹುದು, ಅವರ ಜೀವನ ಮಟ್ಟವನ್ನು ಸುಧಾರಿಸ್ತಕ್ಕಂಥ ವಿಚಾರಗಳಿರಬಹುದು, ಅಥವಾ ಅಲ್ಲಿ ಸಾಮಾಜಿಕ ಭದ್ರತೆಯ ಅಂಶಗಳಿರಬಹುದು ಇತ್ಯಾದಿಗಳ ಬಗ್ಗೆ ಪ್ರತಿ ಕುಟುಂಬವಾರು ಚರ್ಚೆ ಮಾಡಿ ಆ ಕುಟುಂಬದ ಸಮಸ್ಯೆಗಳಿಗೆ ಯಾವ ಯೋಜನೆಯನ್ನು ತಲುಪಿಸುವ ಪರಿಹಾರ ಮಾರ್ಗವನ್ನು ನಾವು ಇಂದು ಕಂಡುಕೊಳ್ಳಬೇಕಾಗಿದೆ. ಹಾಗಾಗಿ ಅಭಿವೃದ್ಧಿ ಎಂಬತಕ್ಕಂಥ ಅರ್ಥವನ್ನು ಕೇವಲ ಮೂಲಭೂತ ಸೌಕರ್ಯಗಳಿಗಷ್ಟೇ ಸೀಮಿತಗೊಳಿಸದೆ ಪ್ರತಿಯೊಂದು ಕುಟುಂಬವನ್ನು ಅವರ ಇಂದಿನ ಜೀವನ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನು ನಾವು ಅವರ ಮನೆಗೆ ತಲುಪಿಸಬಹುದು ಎಂಬುದರ ಬಗ್ಗೆ ಚಿಂತನೆಯ ಒಂದು ಅಧ್ಯಾಯ ಕೂಡ ಪ್ರಾರಂಭವಾಗಬೇಕಾಗಿದೆ. ಹಾಗಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯ ಬಂಧುಗಳು ತಮ್ಮ ಜನವಸತಿಗಳಿಗೆ, ವಾರ್ಡುಗಳಿಗೆ ಭೇಟಿ ನೀಡಿದಾಗ ಪ್ರಪ್ರಥಮವಾಗಿ ಜನವಸತಿಗಳಿಗೆ ಭೇಟಿ ನೀಡತಕ್ಕಂಥ ಕಲ್ಪನೆ ಇರಲಿಲ್ಲ. ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಪಂಚಾಯತ್ ರಾಜ್ ಕಾಯ್ದೆಗೆ ತಂದಂತಹ ಎರಡನೇ ತಿದ್ದುಪಡಿಯಲ್ಲಿ ಈ ಹೊಸದಾದ ಅಂಶವನ್ನು ಸೇರ್ಪಡೆ ಮಾಡಲ್ಪಟ್ಟಿದೆ, ಜನವಸತಿ ಸಭೆ. ಇದರ ಮುಖ್ಯ ಉದ್ದೇಶವೇ ವಾರ್ಡ್ ಸಭೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಪಟ್ಟಿ ಮಾಡಲು ಸಾಧ್ಯವಾಗುತ್ತದೆಯೇ ಹೊರತು ಪ್ರತಿಯೊಂದು ಕುಟುಂಬದ ಸಮಸ್ಯೆಗಳನ್ನು ಅರಿಯಲು, ಅರ್ಥೈಸಿಕೊಳ್ಳಲು ಸಮಯಾವಕಾಶವಾಗಲಿ ಅಥವಾ ಅಂತಹ ಸಂದರ್ಭವಾಗಲಿ ಒದಗಿ ಬರುವುದು ಕಷ್ಟ ಸಾಧ್ಯವಾಗುತ್ತದೆ. ಹಾಗಾಗಿ ಸರ್ಕಾರ ಬಹಳ ಚಿಂತಿಸಿ ಆಲೋಚಿಸಿ ಈ ಮಹತ್ತರವಾದ ತಿದ್ದುಪಡಿಯನ್ನು ತರುವ ಮೂಲಕ ವಸತಿ ಸಭೆಯನ್ನು ಕೂಡ ಇವತ್ತು ಸೇರ್ಪಡಿಸಲ್ಪಟ್ಟಿದೆ. ಎಲ್ಲೆಲ್ಲಿ ಜನವಸತಿಗಳಿದೆಯೋ ಅಲ್ಲಿಗೆ ಗ್ರಾಮ ಪಂಚಾಯಿತಿಯ ತಂಡ ಭೇಟಿ ಕೊಟ್ಟು ಅಲ್ಲಿ ಜನವಸತಿ ಸಭೆಯನ್ನು ನಡೆಸುವ ಮೂಲಕ ಆ ಜನವಸತಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒಂದೆಡೆ ಪಟ್ಟಿ ಮಾಡುವುದು ಮತ್ತು ಆ ಜನವಸತಿಯಲ್ಲಿರುವ ಎಲ್ಲ ಕುಟುಂಬಗಳ ಅಗತ್ಯತೆ, ಈಗಾಗಲೇ ಹೇಳಿದಂತೆ ಆ ಕುಟುಂಬದ ಆರೋಗ್ಯಾತ್ಮಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇತ್ಯಾದಿ ಅಂಶಗಳಲ್ಲಿ ಆ ಕುಟುಂಬಕ್ಕೆ ಅಗತ್ಯವಾದಂಥ ನೆರವು ಹೇಗೆ ತಲುಪಿಸಬಹುದು ಎಂಬತಕ್ಕಂಥ ಚಿಂತನೆಯನ್ನು ಮಾಡುವ ಮತ್ತೊಂದು ಪಟ್ಟಿಯನ್ನು ನಾವು ಸಿದ್ಧಪಡಿಸಿಕೊಳ್ಳಬೇಕಾಗುತ್ತದೆ. ಇಂತಹ ಬೇಡಿಕೆಯ ಪಟ್ಟಿಯನ್ನು ಸಿದ್ಧಪಡಿಸುವಾಗ ಆ ಜನವಸತಿಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾಗಿ ಬಂಧುಗಳೇ, ತಮ್ಮ ಜನವಸತಿ ಸಭೆಗಳನ್ನು ನಡೆಸುವಾಗಲಿ, ವಾರ್ಡ್ ಸಭೆಗಳನ್ನು ನಡೆಸುವಾಗಲಿ, ಗ್ರಾಮ ಸಭೆಗಳನ್ನು ನಡೆಸುವಾಗಲಿ ತಮ್ಮ ಹಾಜರಾತಿ ಬಹು ಮುಖ್ಯವಾಗಿದೆ. ಈಗಾಗಲೇ ನಾನು ಹೇಳಿದಂತೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಸಾರ್ವಭೌಮರು, ಪ್ರಜೆಗಳೇ ಪ್ರಭುಗಳು. ಪ್ರಜೆಗಳಿಲ್ಲದೆ ಪ್ರಜಾಪ್ರಭುತ್ವವಿಲ್ಲ. ಯಾವುದೇ ನಿರ್ಣಯವಾಗಿರಬಹುದು, ಯಾವುದೇ ಯೋಜನೆಯಾಗಿರಬಹುದು, ಅದರ ಅಂತಿಮ ಕೊನೆಯ ಫಲ ಸಾರ್ವಜನಿಕರಿಗೆ ದೊರಕಬೇಕಾಗುತ್ತದೆ. ಹಾಗಾಗಿ ಎಲ್ಲ ಯೋಜನೆಗಳನ್ನು ರೂಪಿಸುವಲ್ಲಿ ಸಾರ್ವಜನಿಕರ ಪಾತ್ರ ಮಹತ್ತರವಾಗಿರುತ್ತದೆ. ಹಾಗಾಗಿ ಇಂದು ಗ್ರಾಮ ಸಭೆಗೆ ಕಾನೂನಾತ್ಮಕವಾದಂಥ ಬಲವನ್ನು ತುಂಬುವ ಮೂಲಕ ಗ್ರಾಮ ಸಭೆಗಳು ಅತ್ಯಂತ ಜೀವಂತವಾಗಿ ಕಳಕಳಿಯಿಂದ ತಮ್ಮ ಆಶೆಗಳನ್ನು, ನಿರೀಕ್ಷೆಗಳನ್ನು ತೆರೆದಿಡತಕ್ಕಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಹಾಗಾಗಿ ಬಂಧುಗಳೇ, ಗ್ರಾಮ ಪಂಚಾಯಿತಿಯ ತಂಡ ಅಥವಾ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ತಮ್ಮ ವಾರ್ಡುಗಳಿಗೆ ಬಂದಾಗ ಆ ವಾರ್ಡುಗಳಲ್ಲಿ ಆಗಬೇಕಾಗಿರತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳ ಪಟ್ಟಿಯನ್ನು ನೀವು ಮಾಡಲು ಸಂಕಲ್ಪವನ್ನು ತೊಡಬೇಕು.
ನೀವು ಪಟ್ಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಹಣಕಾಸಿನ ಬಗ್ಗೆ ಚಿಂತಿಸಬೇಕಾದಂಥ ಅಗತ್ಯವಿರುವುದಿಲ್ಲ. ಕಾರಣ ಇಷ್ಟೇ, ನಾವು ರೂಪಿಸುತ್ತಿರುವುದು ಯೋಜನೆಯಷ್ಟೇ. ಯೋಜನೆ ಒಂದೇ ವರ್ಷದಲ್ಲಿ ಅನುಷ್ಠಾನವಾಗಬಹುದು, 2 ವರ್ಷದಲ್ಲಿ ಅನುಷ್ಠಾನವಾಗಬಹುದು, 3 ವರ್ಷದಲ್ಲಿ ಅನುಷ್ಠಾನವಾಗಬಹುದು. ಹಾಗಾಗಿ ಯೋಜನೆಯನ್ನು ರೂಪಿಸುವಾಗ ನಮ್ಮ ಅಗತ್ಯತೆಗಳನ್ನು ಪಟ್ಟಿ ಮಾಡಬೇಕೇ ಹೊರತು ಆ ಅಗತ್ಯತೆಗಳಿಗೆ ಹಣ ಎಲ್ಲಿ ಬರುತ್ತೆ, ಅದು ಯಾವಾಗ ಆಗುತ್ತೆ ಎಂಬತಕ್ಕಂಥ ಸಂಶಯಕ್ಕೆ ಅವಕಾಶವನ್ನು ನೀಡಬಾರದು. ಕಾರಣವಿಷ್ಟೇ, ನಾವು ಮಾಡುತ್ತಿರುವುದು ಯೋಜನೆ. ಯೋಜನೆಗೆ ಬೇಕಾಗಿರುವುದು ನಮ್ಮ ಆಲೋಚನೆಗಳು. ಆಲೋಚನೆಗಳು ಬರತಕ್ಕಂಥ ಸಂದರ್ಭ ಸಾರ್ವಜನಿಕರೊಂದಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಚರ್ಚಿಸಿ, ಸಮಾಲೋಚಿಸಿ ಅವರ ಅಗತ್ಯತೆಗಳನ್ನು ಮನಗಂಡು ಸಿದ್ಧಪಡಿಸ್ತಕ್ಕಂಥ ಒಂದು ಪಟ್ಟಿ. ಹಾಗಾಗಿ ನಮ್ಮ ಗ್ರಾಮ ನಮ್ಮ ಯೋಜನೆ ಎಂಬತಕ್ಕಂಥ ಈ ಹೊಸ ಕ್ರಾಂತಿಕಾರಿಕ ಅಭಿವೃದ್ಧಿಯ ಬದಲಾವಣೆ ಪಥದಲ್ಲಿ ತಮ್ಮ ಹೆಜ್ಜೆ ಅಚ್ಚಳಿಯದೆ ಮೂಡಬೇಕಾದಲ್ಲಿ ತಾವು ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ವಾರ್ಡುಗಳಲ್ಲಿ, ತಮ್ಮ ಜನವಸತಿಗಳಲ್ಲಿ ಅಗತ್ಯವಾಗಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಹಾಗೂ ಆ ವಾರ್ಡಿನಲ್ಲಿ ಇರಬಹುದಾದಂಥ ಆರೋಗ್ಯ, ಶಿಕ್ಷಣ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅಗತ್ಯತೆಗಳ ಪಟ್ಟಿಯನ್ನು ಕೂಡ ಮಾಡುವಲ್ಲಿ ಸಹಕರಿಸಬೇಕಾಗಿ ನಾನು ವಿನಂತಿಸ್ತೇನೆ. ಸೊ ಒಮ್ಮೆ ತಮ್ಮೆಲ್ಲರ ಸಕ್ರಿಯ ಸಹಭಾಗಿತ್ವದಿಂದ ಗ್ರಾಮ ಸಭೆಗಳು ಅತ್ಯಂತ ಯಶಸ್ವಿಯಾಗಿ ನಮ್ಮ ಗ್ರಾಮ ನಮ್ಮ ಯೋಜನೆಯನ್ನು ಸಿದ್ಧಪಡಿಸಿದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆ ಅನುಷ್ಠಾನಗೊಳ್ಳಬೇಕಾದರೂ ಆ ಯೋಜನೆಯ ಹೆಸರು ಗ್ರಾಮ ಸಭೆಯಲ್ಲಿ ಅನುಮೋದಿತ ಪಟ್ಟಿಯಲ್ಲಿರಬೇಕು ಎಂಬತಕ್ಕಂಥ ಕಾನೂನುಗಳು ಬರುವ ದಿನಗಳು ದೂರ ಇಲ್ಲ. ಹಾಗಾಗಿ ನಿಮ್ಮ ಗ್ರಾಮದ ಸರ್ವಾಂಗೀಣ ಪ್ರಗತಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಹಾಗೂ ಇತರೆ ಯೋಜನೆಗಳ ಫಲವನ್ನು ನೀವು ನಿರೀಕ್ಷಿಸಿ ಆ ಪಟ್ಟಿಯನ್ನು ಸಿದ್ಧಪಡಿಸಬೇಕಾಗುತ್ತದೆ. ಇದಕ್ಕಾಗಿ ಗ್ರಾಮ ಸಭೆಯ ದಿನದಂದು ಎಲ್ಲರೂ ಪ್ರತಿ ಕುಟುಂಬಕ್ಕೆ ಒಬ್ಬರಂತೆ ಭಾಗವಹಿಸಿ ಅದನ್ನು ಸಭೆ ಎಂಬತಕ್ಕಂಥ ನಿಟ್ಟಿನಲ್ಲಿ ಆಚರಿಸದೆ ಅದೊಂದು ಗ್ರಾಮೋತ್ಸವವಾಗಿ, ನಿಮ್ಮ ಊರು ಹಬ್ಬ ಇರಬಹುದು, ಹಬ್ಬ ಹರಿದಿನಗಳಲ್ಲಿ ಹೇಗೆ ಊರು ಸಿಂಗಾರಗೊಂಡು ಊರಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಂತಸದಿಂದ ಭಾಗವಹಿಸ್ತಿರೋ ಆ ರೀತಿಯಲ್ಲಿ ಗ್ರಾಮೋತ್ಸವವನ್ನು ಆಚರಿಸ್ತಕ್ಕಂಥ ಒಂದು ಸಂಪ್ರದಾಯ, ಒಂದು ಪರಂಪರೆ ಇಂದು ಬೆಳೆಯಬೇಕಾಗಿದೆ. ಇದೇ ಪಂಚಾಯತ್ ರಾಜ್ ಉತ್ಸವ ಎಂಬತಕ್ಕಂಥ ರೀತಿಯಲ್ಲಿ ನಮ್ಮ ಗ್ರಾಮದ ಏಳಿಗೆಗಾಗಿ ನಾವೆಲ್ಲರೂ ಪಣತೊಟ್ಟು ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಗ್ರಾಮದಲ್ಲಿ ಆಗಬೇಕಾಗಿರತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಚಿಂತಿಸಿ ಸಮಾಲೋಚಿಸಿ ಆ ಯೋಜನೆಯಲ್ಲಿ ಸೇರ್ಪಡೆಗೊಳ್ಳುವಂತಹ ತಮ್ಮ ಕೆಲಸ ಬಹಳ ಮಹತ್ತರವಾದ್ದು. ಹಾಗಾಗಿ ತಮಗೆ ಕೊಟ್ಟಂಥ ಈ ಅದ್ಭುತ ಶಕ್ತಿ ಬಹುಶಃ ರಾಷ್ಟ್ರದ ಯಾವುದೇ ರಾಜ್ಯಗಳಲ್ಲೂ ಕೂಡ ಇಂತಹ ಬದಲಾವಣೆಯನ್ನು ತಂದಿಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರ ಇಂದು ಇಟ್ಟಂತಹ ದಿಟ್ಟ ಹೆಜ್ಜೆ ತಮ್ಮೆಲ್ಲರ ಸಂಪೂರ್ಣ ಭಾಗವಹಿಸುವಿಕೆಯಿಂದ, ತಮ್ಮೆಲ್ಲರ ಸಂಪೂರ್ಣ ಸಹಕಾರದಿಂದ ಈಡೇರತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಬಂಧುಗಳೇ, ತಾವು ಗ್ರಾಮ ಸಭೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ತಮ್ಮ ತಮ್ಮ ಆಲೋಚನೆಗಳನ್ನು, ಅಭಿಪ್ರಾಯಗಳನ್ನೆಲ್ಲ ವ್ಯಕ್ತಪಡಿಸಿ ತಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಪಟ್ಟಿ, ನಂತರ ಆದ್ಯತೆಯನ್ನು ಗುರುತಿಸ್ತಕ್ಕಂಥ ಕೆಲಸ ಇತ್ಯಾದಿಗಳನ್ನು ತಾವು ಮಾಡಿದ್ದೇ ಆದಲ್ಲಿ ನಿಮ್ಮ ಗ್ರಾಮಕ್ಕೆ ಅಗತ್ಯವಾಗಿ ಬೇಕಾದಂತಹ ಒಂದು ಯೋಜನೆ ಸಿದ್ಧಗೊಳ್ಳುತ್ತದೆ. ಅದನ್ನೇ ನಮ್ಮ ಗ್ರಾಮ ನಮ್ಮ ಯೋಜನೆ ಎಂಬತಕ್ಕಂಥ ಹೆಸರಿನಿಂದ ಕರೆಯಲ್ಪಡುತ್ತದೆ. ಗ್ರಾಮ ಪಂಚಾಯಿತಿಯ ವತಿಯಿಂದ ಅನುಷ್ಠಾನಗೊಳ್ಳಬೇಕಾದಂಥ ಕಾರ್ಯಕ್ರಮಗಳನ್ನು 5 ವರ್ಷಗಳಲ್ಲಿ ಆ ಗ್ರಾಮದಲ್ಲಿ ಇದೇ ಯೋಜನೆಯಿಂದ ಆಯ್ಕೆ ಮಾಡಿಕೊಂಡು ಅನುಷ್ಠಾನಗೊಳಿಸಲಾಗುತ್ತೆ. ತದನಂತರ ತಾಲೂಕ್ ಪಂಚಾಯಿತಿಯಿಂದ ಅನುಷ್ಠಾನಗೊಳ್ಳಬೇಕಾದಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ತಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇದೇ ನಮ್ಮ ಗ್ರಾಮ ನಮ್ಮ ಯೋಜನೆಯ ವ್ಯಾಪ್ತಿಯಲ್ಲಿಯೇ ಗುರುತಿಸಿಕೊಂಡು ಅದನ್ನು ಅನುಷ್ಠಾನ ಮಾಡಬೇಕಾಗುತ್ತದೆ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯಿತಿಯಿಂದ ಅನುಷ್ಠಾನಗೊಳಿಸಬೇಕಾದಂಥ ಯಾವುದೇ ಕಾರ್ಯಕ್ರಮಗಳಿದ್ದಲ್ಲೂ ಕೂಡ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳ್ಳಬೇಕಾದ ಕಾಮಗಾರಿಗಳು ನಮ್ಮ ಗ್ರಾಮ ನಮ್ಮ ಯೋಜನೆಯ ವ್ಯಾಪ್ತಿಯಲ್ಲಿರಬೇಕಾಗುತ್ತದೆ. ಅದೇ ರೀತಿಯಾಗಿ ಸರ್ಕಾರದ, ಕೇಂದ್ರ ಸರ್ಕಾರದ, ರಾಜ್ಯ ವಲಯದ, ಜಿಲ್ಲಾ ವಲಯದ ಯಾವುದೇ ಕಾರ್ಯಕ್ರಮಗಳು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳ್ಳಬೇಕಾದಲ್ಲಿ ನಮ್ಮ ಗ್ರಾಮ ನಮ್ಮ ಯೋಜನೆಯ ಅರ್ಥ ವ್ಯಾಪ್ತಿಯಲ್ಲಿ ಒಳಗೊಂಡಿರಬೇಕಾಗುತ್ತದೆ. ಹಾಗಾಗಿ ಇಂತಹ ಮಹತ್ತರವಾದಂಥ ಬದಲಾವಣೆಯನ್ನು ತಂದಿರತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ ನಾವೆಲ್ಲರೂ ಅತ್ಯಂತ ಆಭಾರಿಗಳಾಗಿರಬೇಕು. ಅತ್ಯಂತ ಕೃತಜ್ಞತಾ ಭಾವವನ್ನು ತೋರುವ ಮೂಲಕ ನಮಗೆ ಕೊಟ್ಟಂತಹ ಈ ಅದ್ಭುತವಾದಂಥ ಒಂದು ಶಕ್ತಿಯನ್ನು ಸದ್ಬಳಕೆ ಮಾಡತಕ್ಕಂಥದ್ದಾಗಬೇಕು. ಯಾವುದೇ ಕಾನೂನು ಪುಸ್ತಕದಲ್ಲಿ ಅಕ್ಷರ ರೂಪದಲ್ಲಿ ಮೂಡಿರುತ್ತದೆ ಹೊರತು ಅದನ್ನು ಬಳಸಿದಾಗ ಮಾತ್ರ ಅದರ ಶಕ್ತಿ ವ್ಯಕ್ತವಾಗುತ್ತದೆ. ಆ ಸಾಲುಗಳಲ್ಲಿ ಇರತಕ್ಕಂಥ ಅವ್ಯಕ್ತವಾಗಿ ಹುದುಗಿರುವ ಆ ಶಕ್ತಿಯ ಆಸ್ಫೋಟವಾಗುವುದು ಅದನ್ನು ಬಳಕೆ ಮಾಡಿದಾಗಷ್ಟೇ. ಒಂದು ವೇಳೆ ಎಂತಹ ಪ್ರಬಲ ಕಾನೂನನ್ನು ರಚಿಸಿದಾಗಲೂ ಕೂಡ ಅದನ್ನು ಪ್ರಯೋಗಿಸದೇ ಇದ್ದಲ್ಲಿ, ಅದನ್ನು ಬಳಸದೇ ಇದ್ದಲ್ಲಿ, ಅದನ್ನು ಉಪಯೋಗಿಸದೇ ಇದ್ದಲ್ಲಿ ಅದು ನಿಷ್ಪ್ರಯೋಜಕವಾದಂಥ ಕಾನೂನಾಗುತ್ತದೆ ಹೊರತು ಅದರಿಂದ ಪ್ರಯೋಜನವಾಗುವುದಿಲ್ಲ. ಹಾಗಾಗಿ ಕಾನೂನಿನ ಬಲ ಅಡಗಿರುವುದು ಅದರ ಬಳಕೆಯಲ್ಲಿ. ಹಾಗಾಗಿ ಇಂದು ಗ್ರಾಮ ಸಭೆಗೆ ನೀಡಿರ್ತಕ್ಕಂಥ ಮಹತ್ತರವಾದಂಥ ಪಾತ್ರವನ್ನು ಒಂದು ವೇಳೆ ನಮ್ಮ ಗ್ರಾಮದ ಜನತೆ, ನಮ್ಮ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು ಅದನ್ನು ಬಳಕೆ ಮಾಡದೇ ಇದ್ದಲ್ಲಿ ಸರ್ಕಾರ ತಂದಂತಹ ಮತ್ತು ಸರ್ಕಾರ ನಮಗೆ ನೀಡಿದಂತಹ ಜವಾಬ್ದಾರಿಯನ್ನು ನಾವು ನಿರ್ವಹಿಸದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಹಾಗೂ ಏನು ಗಾಂಧೀಜಿಯವರು ಕಂಡಂತಹ ಕನಸು, ಗ್ರಾಮ ಸ್ವರಾಜ್ಯದ ಆ ಕನಸನ್ನು ನನಸು ಮಾಡಲು ನಾವು ಖಂಡಿತ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಬಹಳ ದೂರದೃಷ್ಟಿತ್ವದಿಂದ ನಮ್ಮ ಗ್ರಾಮಗಳ ಸರ್ವತೋಮುಖ ಏಳಿಗೆಗಾಗಿ ಜಾರಿಗೆ ತಂದಂತಹ ಈ ಗ್ರಾಮ ಸಭೆಯ ಪಾವಿತ್ರತೆ, ಗ್ರಾಮ ಸಭೆಗೆ ಕೊಟ್ಟಂತಹ ಪ್ರಾಮುಖ್ಯತೆ, ಗ್ರಾಮ ಸಭೆಗೆ ಇರತಕ್ಕಂತಹ ವಿಶೇಷ ಒಂದು ಶಕ್ತಿಯನ್ನು ನಾವೆಲ್ಲ ಮನಗಾಣಬೇಕು. ಹಾಗಾಗಿ ಬಂಧುಗಳೇ, ತಾವು ತಮ್ಮ ಗ್ರಾಮದಲ್ಲಿ ನಡೆಯತಕ್ಕಂತಹ ಈ ನಮ್ಮ ಗ್ರಾಮ ನಮ್ಮ ಯೋಜನೆಯ ತಯಾರಿಕೆ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಬೇಕೆಂದು ವಿನಂತಿಸುತ್ತೇನೆ. ಹಾಗೂ ತಮ್ಮ ಭಾಗವಹಿಸುವಿಕೆ, ತಮ್ಮ ಸಹಭಾಗಿತ್ವ, ತಮ್ಮ ಸಹಕಾರ, ತಮ್ಮ ಗ್ರಾಮದ ಅಭ್ಯುದಯಕ್ಕಾಗಿ ತಾವು ಮಾಡುವ ಸಂಕಲ್ಪ ಶಕ್ತಿ ಎಲ್ಲವೂ ಈ ಯೋಜನೆಯಲ್ಲಿ ಅಡಕವಾಗಿರಬೇಕು. ಹಾಗಾಗಿ ನಿಮ್ಮೆಲ್ಲರ ಕನಸು ನನಸಾಗುವಂತಹ ದಿನಗಳು ಬಹಳ ದೂರವಾಗಿಲ್ಲ. ಇಂದಲ್ಲ ನಾಳೆ ನೀವು ಕಂಡಂತಹ, ನೀವು ಬಯಸಿದಂತಹ ನಿಮ್ಮ ಗ್ರಾಮದ ಅಭಿವೃದ್ಧಿಯನ್ನು ಸಿದ್ಧಪಡಿಸ್ತಕ್ಕಂಥ ಒಂದು ಸುವರ್ಣ ಅವಕಾಶ. ಬಹುಶಃ ಇದೊಂದು ಚಾರಿತ್ರ್ಯಾತ್ಮಕ ಇತಿಹಾಸ ನಿರ್ಮಿಸಬಹುದಾದಂತಹ ಒಂದು ಘಟನೆಯಾಗುತ್ತದೆ. ಹಾಗಾಗಿ ನಿಮ್ಮ ಗ್ರಾಮದ ಯೋಜನೆಯನ್ನು ಸಿದ್ಧಪಡಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ಭಾವಿಸಿ ಆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬದಿಂದ ಕೂಡ ಜನ ಭಾಗವಹಿಸುವ ಮೂಲಕ ಗ್ರಾಮ ಸಭೆಗಳನ್ನು ಅತ್ಯಂತ ಯಶಸ್ವಿಗೊಳಿಸಿ ತಮ್ಮ ಗ್ರಾಮ, ತಮ್ಮ ಆ ಗ್ರಾಮದ ಯೋಜನೆಯನ್ನು ಸಿದ್ಧಪಡಿಸಬೇಕು. ಇದು ಆ ಗ್ರಾಮದ ಅಭಿವೃದ್ಧಿಯ ಧರ್ಮ ಗ್ರಂಥವಾಗಿ ಉಳಿಯಬೇಕು. ಹೇಗೆ ನಮ್ಮ ಸಂವಿಧಾನ ಈ ಭಾರತದ ಸಮಸ್ತ ನಾಗರಿಕರ ಆಶಯಗಳನ್ನು ಈಡೇರಿಸ್ತಕ್ಕಂಥ ಒಂದು ಬೃಹತ್ ಕಾನೂನು ಗ್ರಂಥವಾಗಿ ಹೊರಹೊಮ್ಮಿದೆ, ಹಾಗೆ ನಿಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ತಾವು ಸಿದ್ಧಪಡಿಸತಕ್ಕಂಥ ಈ ಅಭಿವೃದ್ಧಿಯ ಯೋಜನೆ ನಮ್ಮ ಗ್ರಾಮ ನಮ್ಮ ಯೋಜನೆ ಮುಂದಿನ 5 ವರ್ಷಗಳಲ್ಲಿ ತಾವು ಕಂಡಂತಹ ಕನಸನ್ನ ನೆನಸು ಮಾಡತಕ್ಕಂಥ ಸಂಕಲ್ಪ ಶಕ್ತಿಯ ಒಂದು ಅಭಿವೃದ್ಧಿಯ ಗ್ರಂಥವಾಗಿ ನೀವು ಕಾಣಬೇಕಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ಸಹಭಾಗಿತ್ವವನ್ನು ಮತ್ತೊಮ್ಮೆ ಕೋರ್ತಾ, ತಾವು ಏನು ಗ್ರಾಮ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ಆ ಗ್ರಾಮದಲ್ಲಿರ್ತಕ್ಕಂಥ ಸ್ವಯಂ ಸೇವಕ ಸಂಘಗಳು, ಸ್ವಸಹಾಯ ಸಂಘಗಳು ಮತ್ತು ಯುವಕ ಯುವತಿ ಮಂಡಲಗಳು ಎಲ್ಲರೂ ಕೂಡ ಈ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಲ್ಲಿ ನಮ್ಮ ಗ್ರಾಮದ ಸುಂದರ ಅಭಿವೃದ್ಧಿ ಯೋಜನೆ ರೂಪುಗೊಳ್ಳುವಲ್ಲಿ ಯಾವುದೇ ಸಂಶಯವಿರುವುದಿಲ್ಲ ಮತ್ತು ಅದನ್ನು ಕಾರ್ಯಾನುಷ್ಠಾನಕ್ಕೆ ತರುವಲ್ಲೂ ಕೂಡ ಯಾವುದೇ ತೊಂದರೆಗಳು ಇರುವುದಿಲ್ಲ ಎಂಬತಕ್ಕಂಥ ಪ್ರಾಸ್ತಾವಿಕ ಮಾತುಗಳನ್ನಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸುವ ಮೂಲಕ ನಮ್ಮ ಗ್ರಾಮ ಮತ್ತು ನಮ್ಮ ಯೋಜನೆಯ ಪ್ರಕ್ರಿಯೆಯನ್ನು ಅತ್ಯಂತ ಯಶಸ್ವಿಯಾಗಿ ಒಂದು ಉತ್ಕೃಷ್ಟವಾದಂತಹ, ಒಂದು ಅಮೂಲ್ಯವಾದಂತಹ, ದೇಶಕ್ಕೆ ಮಾದರಿಯಾಗುವಂತಹ ನಮ್ಮ ಗ್ರಾಮ ನಮ್ಮ ಯೋಜನೆಗಳನ್ನು ಸಿದ್ಧಪಡಿಸಬೇಕು. ಮತ್ತು ಕರ್ನಾಟಕ ಸರ್ಕಾರ ಈ ತನಕ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅತ್ಯುನ್ನತ ಒಂದು ಸ್ಥಾನಮಾನವನ್ನು ಗಳಿಸುತ್ತಾ ಬಂದಿದೆ.
ಭಾರತದ ದೇಶದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಅಂದರೆ ಅದು ಕರ್ನಾಟಕ ಎಂಬತಕ್ಕಂಥ ಹೆಗ್ಗಳಿಕೆಗೆ ಈ ತನಕ ಪಾತ್ರವಾಗಿದೆ. ಹಾಗಾಗಿ ಇನ್ನೊಮ್ಮೆ ಇತಿಹಾಸವನ್ನು ನಾವು ಮರು ಸೃಷ್ಟಿಸ್ತಕ್ಕಂಥ ಅವಕಾಶ ನಮ್ಮ ಗ್ರಾಮ ನಮ್ಮ ಯೋಜನೆಯನ್ನು ರಚಿಸುವ ಮೂಲಕ ಈ ಅವಕಾಶವನ್ನು ನಮ್ಮದಾಗಿ ಕೊಳ್ಳತಕ್ಕಂಥ ಸುವರ್ಣ ಅವಕಾಶವನ್ನು ಕೂಡ ನಾವು ಸದುಪಯೋಗ ಪಡಿಸ್ಕೋಬೇಕು. ಹಾಗಾಗಿ ತಮ್ಮೆಲ್ಲರ ಸಹಕಾರ ಸಹಭಾಗಿತ್ವ ಈ ನಿಟ್ಟಿನಲ್ಲಿ ಇರಬೇಕು ಎಂಬತಕ್ಕಂಥದ್ದನ್ನು ಈ ಮೂಲಕ ತಮಗೆಲ್ಲರಿಗೂ ವಿನಂತಿಸುತ್ತಾ, ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮಗಳ ಅಭಿವೃದ್ಧಿ ಯೋಜನೆಯನ್ನು ಆದಷ್ಟು ಶೀಘ್ರವಾಗಿ ಅದನ್ನು ಸಿದ್ಧಪಡಿಸಿ ಅದನ್ನು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಂಬತಕ್ಕಂಥ ಮಾತನ್ನು ಹೇಳುತ್ತೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ತಮ್ಮ ಗ್ರಾಮಗಳ ಅಭಿವೃದ್ಧಿ ವೇಗ ಹೆಚ್ಚಾಗಲಿ, ತಾವೆಲ್ಲರೂ ಕಂಡಂತಹ ಗ್ರಾಮ ಸ್ವರಾಜ್ಯದ ಕನಸು ನನಸಾಗಲಿ ಎಂಬತಕ್ಕಂಥ ಆಶಯಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.